Happy birthday to you. Happy birthday to you.
Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನಾನು ಸಿರ್ಸಿಯಲ್ಲಿರುವಂತಹ ಅವತಾರ್ ಸಿಲ್ಕ್ಗೆ ಬಂದಿದ್ದೀನಿ.
ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗೆ ಬರುತ್ತೆ ನೋಡಿ. ಪ್ಯಾಂಟ್ ಮತ್ತು ಶಾಲ್ ಹೀಗೆ ಡಿಫ್ರೆಂಟ್ ಕಲರ್ಸ್ ಕಾಂಬಿನೇಷನ್. ಇದು ಪ್ಯಾಂಟ್ ಬಾಟಮ್ ವರ್ಕಲ್ಲಿ, ಶಾಲ್ ಕೂಡ ನಿಮಗೆ ವರ್ಕಲ್ಲೇ, ಅಂದರೆ ಸೆಲ್ಫ್ ಕಾಂಬಿನೇಷನ್ ಬರುತ್ತೆ.
ಸೈಡ್ ಅಲ್ಲ, ಸೈಡ್ ಕಟ್ಟಲ್ಲೇ ಇದೆ ಇದನ್ನು.
ಹಾಂ, ಇದು ಸೈಡ್ ಕಟ್ ನಿಮಗೆ ಅಂಬ್ರೆಲಾದಲ್ಲಿ ಇಲ್ಲಿ ನೋಡಿ, ಇದು ಕಲರ್ ಮಾತ್ರ ತುಂಬ ಚೆನ್ನಾಗಿದೆ ಮೇಡಮ್. ಸಾಲಿಡ್ ಕಲರ್, ಸಿಂಪಲ್ ಆಗಿದ್ರು ಕೂಡ ಗ್ರ್ಯಾಂಡ್ ಲುಕ್ ಕಾಂಬಿನೇಷನ್.
ಅಲ್ಲ, ನಿಮ್ಮ ಇದರಲ್ಲಿ ಒಂದೆರಡು ಕಲರ್ ಚೆನ್ನಾಗಿಲ್ಲ ಇದ್ದಿತ್ತು.
ಎಲ್ಲಿ?
ಎಲ್ಲದು ಚೆನ್ನಾಗಿದೆ ಅಂತೀರಲ್ಲ, ಅದಕ್ಕೆ ಹೇಳಿದ್ರು.
ಓ ಹಾಗೆಯಾ ಮೇಡಮ್? ಏನು ಗೊತ್ತಾ, ಒಬ್ಬೊಬ್ಬರಿಗೆ ಒಂದೊಂಥರ ಟೇಸ್ಟ್ ಆಗುತ್ತೆ ಮೇಡಮ್.
ಅದೆಲ್ಲ ನೀವು ಇದು ಹೇಳಕ್.
ಅಲ್ಲ, ಈಗ ಒಬ್ಬೊಬ್ರಿಗೆ ಒಂದೊಂಥರ ಟೇಸ್ಟ್ ಆಗುತ್ತೆ ಮೇಡಮ್, ಏನು ಮಾಡ್ಲಿಕ್ಕೆ ಆಗಲ್ಲ. ಇದು ಪ್ಲೈನ್ ಆಗಿದ್ರು ಕೂಡ ಶಾಲಲ್ಲಿ ಇದೆ ಮೇಡಮ್ ಮೇನ್ ವರ್ಕ್. ನೀವು ಬೇಕಿದ್ರೆ ಇದನ್ನು ಜಸ್ಟ್ ಒಮ್ಮೆ ಮಿರರಿಗೆ ಹಿಡಿದು ನೋಡಿ ಹೇಗೆ ಅಂತ ಲುಕ್ಕಿಂಗ್ ಲುಕ್ ನೋಡಿ ಮೇಡಮ್. ಅದು ವೆರೈಟಿ ನೋಡಿದ್ರೆ ಮತ್ತೆ ಬಿಡ ಬಿಡ್ಲಿಕ್ಕೆ ಮನ್ಸಾಗಲ್ಲ ಮೇಡಮ್, ಹಾಗೆ ಆಗುತ್ತೆ. ಹಾಂ, ತಗೊಳ್ಳಿ ಶಾಲ್ ತಗೊಳ್ಳಿ ಮೇಡಮ್. ಬಾಲಿಕಾ ಬ್ರ್ಯಾಂಡಲ್ಲಿ ನೋಡಿ, ನಾಯರ ಕಟ್ಟು ಸ್ಟೈಲಿಶಲ್ಲಿ ಬರುತ್ತೆ ನಿಮಗೆ. ಆಲಿಯ ಕಟ್ಟಿಂಗ್ ಮತ್ತು ನಿಮಗೆ Naira cut stylish, two in one option ನಿಮಗೆ.
ಹ್ಮ್. ಹಾ.
ಕೆಲವೊಂದು ಡ್ರೆಸ್ಗಳನ್ನು ನಾನು ಟ್ರಯಲ್ ಮಾಡಿ ನೋಡಿದೆ, ಮತ್ತು ಕೆಲವೊಂದು ಡ್ರೆಸ್ಗಳನ್ನು ತೊಗೊಂಡೆ ಬರ್ತ್ಡೇಗೆ ಹೇಳ್ಕೊಂಡು.
ಮತ್ತು ನಾವು ಕೂಡ ನಿಮಗೆ.
ಮತ್ತು ನೋಡಿ, ಈಗಾಗಲೇ ನಾನು ಅವತಾರ್ ಸಿಲ್ಕಿನ ವೀಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಹಾಗೆ ನನ್ನ ಬರ್ತಡೇಗೆ ನಾನೇ ಕೇಕ್ ಮಾಡಿದ್ದೆ. ನಾನೀಗ ಜಸ್ಟ್ ಕೇಕನ್ನು ಪರ್ಫೆಕ್ಟಾಗಿ ಕಲ್ತ್ಕೊಂಡಿದ್ದೀನಿ ಅಲ್ವಾ, ಸೊ ಒಂದು ಸ್ವಲ್ಪ ಕ್ರೇಜ್ ಇರುತ್ತೆ ನಮಗೆ ಕೇಕ್ ಕಲ್ತ್ಕೊಂಡಾದಮೇಲೆ ಅದನ್ನು ಮಾಡೋಣ ಅನ್ಕೊಂಡು. ಮತ್ತು ಕಂಪ್ಲೀಟ್ ಆಗಿರುವಂತಹ ಒಂದು ಕೇಕ್ ವೀಡಿಯೋವನ್ನು ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ ಈಗಾಗಲೇ, ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಪೈನಾಪಲ್ ಪೇಸ್ಟ್ರಿನ ಮಾಡಿದ್ದೆ, ಸಿಂಪಲ್ಲಾಗಿ ಮಾಡಿದ್ದೆ, ಬಟ್ ಟೇಸ್ಟ್ ಮಾತ್ರ ಅಮೇಝಿಂಗ್ ಅಂತ ಹೇಳ್ತಾಯಿದ್ರು ಎಲ್ಲರೂ. ಸೊ ಕೇಕ್ ರೆಡಿ ಮಾಡಿದ್ದೆ. ಹಾಗೆ ದೇವರಿಗೆ ಈಗ ದೀಪನ ಹಚ್ತಾ ಇದ್ದೀನಿ. ಸಾಯಂಕಾಲ ನಾವು ಹೊರಗಡೆ ಹೋಗೋಣ ಅಂತ ಎಲ್ಲ ರೆಡಿ ಹಾಕ್ಕೊಂಡಿದ್ದೀವಿ. ಮತ್ತೇನಂದರೆ ದೀಪ ಎಲ್ಲ ಹಚ್ಚಿ ಬರ್ತಡೇ ಅಂದಮೇಲೆ ನಿಮಗೆ ಸ್ಪೆಷಲ್ಲಾಗೇನು ಹೇಳಬೇಕಂತಿಲ್ಲ ಅಲ್ವಾ, ಗೊತ್ತೇ ಇದೆ. ಸೊ ಚೆನ್ನಾಗಿ ಪ್ರೇ ಮಾಡಿಕೊಂಡು ಹಾಗೆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಬೇಕು ಅಂತ ಮಕ್ಕಳು ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಈಗ ಕೇಕ್ ಕೂಡ ರೆಡಿ ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡಿ, ಅಪ್ಪ ಮಗಂದು ಫೈಟಿಂಗ್ ಸ್ಟಾರ್ಟ್ ಆಗಿದೆ. ಅವಾಗ ಅವಾಗ ಇದೇ ರೀತಿ ನಡೀತಾ ಇರುತ್ತೆ. ಒಂದು ಸರಿ ಸುಜಯ್ ಮತ್ತು ರಾಜುದು, ಒಂದು ಸರಿ ಸೃಜನ್ ಮತ್ತು ರಾಜುದು, ಹೀಗೆ ಫುಲ್ ಫೈಟಿಂಗ್ಗಳು. ಹಾಗೆ ಈಗ ಕೇಕ್ ಕಟ್ ಮಾಡ್ತಾ ಇದ್ದೀನಿ.
Happy birthday to you. Happy birthday to you.
Happy birthday to you. Happy birthday to you. Happy ಹಿಡ್ಕ mobile mobile ಹಿಡ್ಕ mobile ಹಿಡ್ಕ ಈಗ.
Happy birthday
ಅದೇ ಇಬ್ರು Happy birthday.
Happy birthday.
ಹಂಗೆಲ್ಲ ಹಚ್ಚೋದ್ ಬೇಡ.
Happy birthday to you. Happy birthday to you. Happy birthday, happy birthday, happy birthday to you.
ಕಡೆಗೆ ಎಲ್ಲರೂ ನೋಡ್ಕೊಂಡು ಹೋದ್ರು ಎಲ್ಲ ತಿನ್ಸಿದ್ರು ಆಗ್ತದೆ.
May your dreams all come true. May your dreams all come true. May your dreams all come true. To you. Happy birthday to you.
ನೋಡಿ ಫೋಟೋ photo.
Happy birthday, happy birthday to you. Happy birthday to you.
ಈಗ ನೋಡಿ ಕೇಕ್ ಕಟ್ಟಿಂಗು ಇದೆಲ್ಲ ಮುಗೀತು. ಅಮ್ಮ ಕೂಡ ನನಗೆ ಕೇಕನ್ನು ತಿನ್ನಿಸ್ತಾ ಇದ್ದಾರೆ. ಅಮ್ಮನಿಗೆ ಆ್ಯಕ್ಚುಲಿ ಸದ್ಯನೇ ಹಾರ್ಟ್ ಆಪ್ರೇಷನ್ ಆಯಿತು. ಸೊ ನಮ್ಮ ಮನೇಲಿದ್ದಾರೆ. ಹಾಗೆ ಎಲ್ಲರೂ ನನಗೆ ಗಿಫ್ಟನ್ನು ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ನಾನು ಜಾಸ್ತಿ ಗಿಫ್ಟು ಏನೇನೆಲ್ಲ ತೊಗೊಂಡೆ ಹೇಳೋದನ್ನು ಜಾಸ್ತಿ ನಾನಿಲ್ಲಿ ಫೋಕಸ್ ಮಾಡ್ತಾ ಇಲ್ಲ. ಹಾಗೆ ನಾನು ಅಪ್ಪ ಅಮ್ಮನಿಗೆ ಮತ್ತು ರಾಜುಗೆ ಎಲ್ಲ ನಮಸ್ಕಾರ ಮಾಡಿ ಆಶೀರ್ವಾದ ಎಲ್ಲ ಪಡ್ಕೊಳ್ತಾ ಇದ್ದೀನಿ. ಹಾಗೆ ಆಯಿಗೆ ಕೂಡ ನಮಸ್ಕಾರ ಮಾಡಿ ಎಲ್ಲರಿಂದನೂ ಆಶೀರ್ವಾದವನ್ನು ಪಡ್ಕೊಂಡು ನಾವು ಇಲ್ಲಿಂದ ಪಡ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗಬೇಕು ಫಸ್ಟು ಹೇಳ್ಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ.
ಹೋಗು.
ಆ್ಯಕ್ಚುಲಿ ನಾವು pizza ತಿನ್ನೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಅಪ್ಪನಿಗೆ pizza ಹಿಡ್ಸಲ್ಲ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ರಾಜು ಚಾಟ್ಸ್ಗೆ ಬಂದು ಅಪ್ಪನಿಗೆ ಪಾವ್ ಭಾಜಿ ಇದೆಲ್ಲ ತಿನ್ನಿಸಿ ಆಮೇಲೆ ನಾವು ಇಲ್ಲಿ pizza ತಿನ್ನೋದಕ್ಕೆ ಅಂತ ಬಂದಿದ್ದೀವಿ pizza ಹಟ್ಗೆ. ಅಂದರೆ ನಾರ್ತ್ ಇಂಡಿಯನ್ನು ಇತ್ತೀಚೆಗೆ ಸುಮಾರು ಸರಿಯಾಗಿತ್ತು. ಸೊ pizza ತಿಂದೆ ಸುಮಾರು ದಿನ ಆಯಿತು ಅಂತಂದ್ಬಿಟ್ಟು ಇವತ್ತು ನಾವು pizza ತಿನ್ನೋಣ ಅಂತ ಬಂದಿದ್ದೀವಿ. pizzaದಲ್ಲಿ ನಾವು ಫಾರ್ಮ್ ಹೌಸ್ pizza ಮತ್ತು ವೆಜಿ ಪ್ಯಾರಡೈಸು, ಹಾಗೆ ಗಾರ್ಲಿಕ್ ಬ್ರೆಡ್ಡು, ಕೋಕು ಮತ್ತು ಒಂದು ಲಾವಾ ಕೇಕು ಇದೆಲ್ಲ ಕಾಂಬಿನೇಷನ್ನಲ್ಲಿ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ನನಗೆ ಮತ್ತು ಸೃಜನ್ಗೆ pizza ತುಂಬ ಇಷ್ಟ. ಅವ್ರಿಗೆ ರಾಜು ಮತ್ತು ಸುಜಯ್ಗೆ ನಾರ್ತ್ ಇಂಡಿಯನ್ನು ಮತ್ತು ರಾಜುಗಂತೂ ನಾರ್ತ್ ಕರ್ನಾಟಕದ ಜೋಳದ ರೊಟ್ಟಿ ಅಂದರೆ ತುಂಬ ಇಷ್ಟ. ಹಾಗೆ ಇದೆಲ್ಲ ತಿಂದ್ಕೊಂಡು ನಾವು ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ ಫ್ರೆಂಡ್ಸ್. ಸಿಂಪಲ್ಲಾಗಿ Birthday ಹೇಗಿತ್ತು ಹೇಳೋದನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇವತ್ತಿನ ಈ Birthday vlog ಇಷ್ಟ ಆದರೂ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಗೆ ಏನನ್ನಿಸ್ತು ಹೇಳೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.